ಓಂ ಶಾಂತಿ. ಇಂದಿನ ಮುರಳಿಯ ದಿನಾಂಕ ಇಪ್ಪತ್ತೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರು. ಬಾಪ್ದಾದ ಮಧುಬನ. ಬಾಬಾ ತಿಳಿಸ್ತಾರೆ, ಮಧುರ ಮಕ್ಕಳೇ, ದೇವತೆಗಳಿಗಿಂತಲೂ ಉತ್ತಮ ಕಲ್ಯಾಣಕಾರಿ ಜನ್ಮ ನೀವು ಬ್ರಾಹ್ಮಣರದ್ದು. ಯಾಕೆಂದರೆ ನೀವು ಬ್ರಾಹ್ಮಣರೇ ತಂದೆಗೆ ಸಹಯೋಗಿಗಳು ಆಗ್ತೀರಾ. ಪ್ರಶ್ನೆ: ಈಗ ನೀವು ಮಕ್ಕಳು ತಂದೆಗೆ ಯಾವ ಸಹಯೋಗ ಕೊಡ್ತೀರಾ? ಸಹಯೋಗಿ ಮಕ್ಕಳಿಗೆ ತಂದೆ ಯಾವ ಬಹುಮಾನವನ್ನು ಕೊಡ್ತಾರೆ? ಉತ್ತರ: ತಂದೆ ಪವಿತ್ರತೆ ಶಾಂತಿಯ ರಾಜ್ಯವನ್ನು ಸ್ಥಾಪನೆ ಮಾಡ್ತಾ ಇದ್ದಾರೆ. ನಾವು ಅವರಿಗೆ ಪವಿತ್ರತೆಯ ಸಹಯೋಗವನ್ನು ಕೊಡ್ತೇವೆ. ತಂದೆ ಯಾವ ಯಜ್ಞವನ್ನು ರಚಿಸಿದ್ದಾರೆ ಅದನ್ನು ನಾವು ಸಂಭಾಲನೆ ಮಾಡ್ತೇವೆ. ಆದ್ದರಿಂದ ತಂದೆ ಅವಶ್ಯವಾಗಿ ನಮಗೆ ಬಹುಮಾನವನ್ನು ಕೊಡ್ತಾರೆ. ಸಂಗಮ ಯುಗದಲ್ಲಿನೂ ಕೂಡ ನಮಗೆ ಬಹಳ ದೊಡ್ಡ ಬಹುಮಾನ ಸಿಗತ್ತೆ. ನಾವು ಸೃಷ್ಟಿಯ ಆದಿ ಮಧ್ಯ ಅಂತ್ಯವನ್ನು ಅರಿತುಕೊಳ್ಳುವಂತಹ ತ್ರಿಕಾಲದರ್ಶಿಗಳು ಆಗ್ತೇವೆ ಮತ್ತು ಭವಿಷ್ಯದಲ್ಲಿಯೂ ಕೂಡ ಸಿಂಹಾಸನ ಅಧಿಕಾರಿಗಳಾಗ್ತೇವೆ. ಇದೇ ಬಹುಮಾನ ಆಗಿದೆ. ಗೀತೆ: ಪಿತೃ ಮಾತಾ ಸಹಾಯಕ ಸ್ವಾಮಿ ಸಖ. ಓಂ ಶಾಂತಿ. ಇದು ಯಾರ ಮಹಿಮೆ? ಇದು ಪರಂಪಿತ ಪರಮಾತ್ಮ ಯಾರ ಹೆಸರು ಶಿವ ಆಗಿದೆ ಅವರ ಮಹಿಮೆ. ಅವರ ಹೆಸರು ಶ್ರೇಷ್ಠಾತಿ ಶ್ರೇಷ್ಠ ಆಗಿದೆ ಮತ್ತು ಧಾಮವೂ ಕೂಡ ಶ್ರೇಷ್ಠ. ಪರಂಪಿತ ಪರಮಾತ್ಮ ಅನ್ನೋದ್ರ ಅರ್ಥನೇ ಆಗಿದೆ ಎಲ್ಲರಿಗಿಂತ ಶ್ರೇಷ್ಠಾತೆ ಶ್ರೇಷ್ಠ ಆತ್ಮ. ಮತ್ತಾರಿಗೂ ಪರಂಪಿತ ಪರಮಾತ್ಮ ಅಂತ ಹೇಳೋದಿಲ್ಲ. ಅವರ ಮಹಿಮೆನೇ ಅಪರಮ ಪಾರ ಆಗಿದೆ. ಎಷ್ಟೊಂದು ಮಹಿಮೆ ಇದೆ ಅಂದಮೇಲೆ ಅವರ ಅಂತ್ಯವನ್ನು ಪಡಿಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಅವರ ಅಂತ್ಯವನ್ನು ಅರ್ಥಾತ್ ಅವರನ್ನು ಪೂರ್ಣವಾಗಿ ತಿಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅವರು ಬೇಹಂತಾಗಿದ್ದಾರೆ ಅಂತ ಋಷಿಮುನಿಗಳು ಕೂಡ ಹೇಳ್ತಾ ಇದ್ರು. ಏಕೆ? ತಂದೆಯ ಪರಿಚಯ ಅಂತೂ ನಿಮಗೆ ಆಗ್ಬೇಕಾಗಿದೆ ಅಲ್ವಾ? ಅಂದಮೇಲೆ ಮಕ್ಕಳಿಗೆ ಪರಿಚಯ ಸಿಗತ್ತೆ. ಹೇಗೆ ಸಿಗತ್ತೆ? ಎಲ್ಲಿಯವರೆಗೆ ಅವರು ಈ ಭೂಮಿ ಮೇಲೆ ಬರೋದಿಲ್ಲ ಅಲ್ಲಿವರೆಗೆ ಮತ್ತಾರೂ ಕೂಡ ಅವರ ಪರಿಚಯವನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ. ಯಾವಾಗ ತಂದೆ ಮಕ್ಕಳನ್ನು ಪ್ರತ್ಯಕ್ಷ ಮಾಡ್ತಾರೆ ಆಗ ಮಕ್ಕಳು ತಂದೆಯನ್ನು ಪ್ರತ್ಯಕ್ಷ ಮಾಡ್ತಾರೆ. ತಂದೆ ತಿಳಿಸ್ತಾರೆ, ಮಕ್ಕಳೇ, ನನ್ನ ಪಾತ್ರನೂ ಕೂಡ ನಿಗದಿಯಾಗಿದೆ. ನಾನೇ ಬಂದು ಪತಿತರನ್ನ ಪಾವನ ಮಾಡಬೇಕು. ಪತಿತ ಪಾವನ ಸೀತಾರಾಮ ಬನ್ನಿ ಅಂತ ಸಾಧು ಸಂತರು ಕೂಡ ಹಾಡ್ತಾ ಇರ್ತಾರೆ. ಹೇಗೆ ಇದು ರಾವಣ ರಾಜ್ಯ ಆಗಿದೆ. ರಾವಣ ಏನು ಕಡಿಮೆ ಇಲ್ಲ. ಇಡೀ ಪ್ರಪಂಚವನ್ನ ತಮೋ ಪ್ರಧಾನ ಪತಿತರನ್ನಾಗಿ ಯಾರು ಮಾಡಿದ್ರು? ರಾವಣ. ಮತ್ತೆ ಪಾವನರನ್ನಾಗಿ ಮಾಡುವಂತಹ ಸಮರ್ಥರಂತೂ ರಾಮನಾಗಿದ್ದಾರೆ ಅಲ್ವಾ?
ಅರ್ಧ ಕಲ್ಪ ರಾಮರಾಜ್ಯ ಆಗಿರತ್ತೆ ಅಂದಮೇಲೆ ಇನ್ನರ್ಧ ಕಲ್ಪ ರಾವಣ ರಾಜ್ಯನೂ ಕೂಡ ನಡೆಯತ್ತೆ. ರಾವಣ ಯಾರೆಂಬುದು ಅನ್ನೋದು ಯಾರೂ ತಿಳ್ಕೊಂಡಿಲ್ಲ. ವರ್ಷ ವರ್ಷನೂ ಕೂಡ ಸುಡ್ತಾ ಇರ್ತಾರೆ, ಆದರೂ ಕೂಡ ರಾವಣ ರಾಜ್ಯ ನಡೀತಲೇ ಇರತ್ತೆ. ರಾವಣ ಅಂತೂ ಸುಡೋದೇ ಇಲ್ಲ. ಪರಮಾತ್ಮ ಸಮರ್ಥ ಅಂತ ಮನುಷ್ಯರು ಹೇಳ್ತಾರೆ ಅಂದಮೇಲೆ ರಾವಣನಿಗೆ ರಾಜ್ಯ ಮಾಡಲಿಕ್ಕೆ ಯಾಕೆ ಕೊಡ್ತಾರೆ? ತಂದೆ ತಿಳಿಸ್ತಾರೆ, ಮಕ್ಕಳೇ, ಈ ನಾಟಕ ಸೋಲು ಮತ್ತು ಗೆಲುವಿನ ನಾಟಕ, ಸ್ವರ್ಗ ಮತ್ತು ನರಕದ್ದಾಗಿದೆ. ಭಾರತದಲ್ಲಿಯೇ ಎಲ್ಲ ಆಟ ಮಾಡಲ್ಪಟ್ಟಿದೆ. ಇದೇ ಮಾಡಿ ಮಾಡಲ್ಪಟ್ಟಂತಹ ಆಟ ಆಗಿದೆ. ಆದರೆ ಪರಮಪಿತ ಸರ್ವಶಕ್ತಿವಂತ ಆಗಿರೋದ್ರಿಂದ ಆ ಆಟ ಮುಕ್ತಾಯವಾಗುವ ಮುಂಚೆನೇ ಬರ್ತಾರೆ, ಇಲ್ಲ ಅರ್ಧದಲ್ಲಿ ಆಟವನ್ನ ನಿಲ್ಲಿಸ್ತಾರೆ ಅಂತ ಅಲ್ಲ. ಯಾವಾಗ ಇಡೀ ಪ್ರಪಂಚ ಪತಿತ ಆಗ್ಬಿಡತ್ತೆ, ಆದ್ದರಿಂದಲೇ ನಾನು ಬರ್ತೇನೆ ಅಂತ ತಂದೆ ತಿಳಿಸ್ತಾರೆ. ಆದ್ದರಿಂದ ಶಿವರಾತ್ರಿಯನ್ನು ಕೂಡ ಆಚರಣೆ ಮಾಡ್ತಾರೆ. ಶಿವಾಯ ನಮಃ ಅಂತ ಹೇಳ್ತಾರೆ. ಬ್ರಹ್ಮ ವಿಷ್ಣು ಶಂಕರನಿಗೆ ದೇವತಾಯ ನಮಃ ಅಂತ ಹೇಳ್ತಾರೆ. ಆದರೆ ಶಿವನಿಗೆ ಪರಮಾತ್ಮಯ ನಮಃ ಅಂತ ಹೇಳ್ತಾರೆ. ಅಂದಾಗ ಹೇಗೆ ಬಬೂಲ್ನಾಥ ಮಂದಿರದಲ್ಲಿ ಸೋಮನಾಥ ಮಂದಿರದಲ್ಲಿ ಮೂರ್ತಿ ಇದೆ, ಹಾಗೇನೆ ಶಿವಬಾಬರವರು ಇರ್ತಾರ. ಪರಂಪಿತ ಪರಮಾತ್ಮನಿಗೆ ಇಷ್ಟು ದೊಡ್ಡ ರೂಪ ಇದೆಯಾ ಅಥವಾ ಆತ್ಮ ಚಿಕ್ಕದು ತಂದೆ ದೊಡ್ಡದಾಗಿದ್ದಾರೋ? ಪ್ರಶ್ನೆ ಬರುತ್ತೆ ಅಲ್ವಾ? ಹೇಗೆ ಇಲ್ಲಿ ಚಿಕ್ಕವರಿಗೆ ಮಕ್ಕಳು, ದೊಡ್ಡವರಿಗೆ ತಂದೆ ಅಂತ ಹೇಳಲಾಗತ್ತೆ, ಹಾಗೇನೆ ಪರಂಪಿತ ಪರಮಾತ್ಮ ಅನ್ಯ ಆತ್ಮಗಳಿಗಿಂತಲೂ ಕೂಡ ದೊಡ್ಡವರಾಗಿದ್ದಾರೆ. ಮತ್ತು ನಾವು ಆತ್ಮಗಳು ಚಿಕ್ಕವರಾಗಿದ್ದೇವಾ? ಇಲ್ಲ. ತಂದೆ ತಿಳಿಸ್ತಾರೆ, ಮಕ್ಕಳೇ, ನನ್ನ ಮಹಿಮೆಯನ್ನ ಮಾಡ್ತೀರಾ, ಪರಮಾತ್ಮನ ಮಹಿಮೆ ಅಪರಮ ಪಾರ ಅಂತ ಹೇಳ್ತೀರಾ. ಮನುಷ್ಯ ಸೃಷ್ಟಿಯ ಬೀಜ ಆಗಿರೋದ್ರಿಂದ ಪರಂಪಿತನಿಗೆ ಬೀಜ ಅಂತ ಹೇಳ್ತಾರೆ ಅಲ್ವಾ? ಅವರು ರಚಯಿತ ಆಗಿದ್ದಾರೆ. ಉಳಿದಂತೆ ಯಾವ ಇಶ್ ಎಷ್ಟೆಲ್ಲ ವೇದ, ಉಪನಿಷತ್ತು, ಗೀತೆ, ಯಜ್ಞ, ಜಪ, ತಪ, ದಾನ, ಪುಣ್ಯ ಇವೆಲ್ಲವೂ ಕೂಡ ಭಕ್ತಿ ಮಾರ್ಗದ ಸಾಮಗ್ರಿಗಳು. ಇವಕ್ಕೂ ಕೂಡ ತಮ್ಮ ಸಮಯ ಇದೆ. ಅರ್ಧ ಕಲ್ಪ ಭಕ್ತಿ, ಅರ್ಧ ಕಲ್ಪ ಜ್ಞಾನ. ಭಕ್ತಿ ಬ್ರಹ್ಮನ ರಾತ್ರಿಯಾಗಿದೆ, ಜ್ಞಾನ ಬ್ರಹ್ಮನ ಹಗಲಾಗಿದೆ. ಇದನ್ನ ಶಿವ ಬಾಬ್ರವರು ನಿಮಗೆ ತಿಳಿಸ್ತಾರೆ. ಇವರಿಗೆ ತಮ್ಮದೇ ಆದಂಥ ಶರೀರ ಇಲ್ಲ. ಆ ತಂದೆ ನಿಮಗೆ ತಿಳಿಸ್ತಾರೆ, ಮಕ್ಕಳೇ, ನಾನು ನಿಮಗೆ ಪುನಃ ರಾಜ್ಯ ಭಾಗ್ಯವನ್ನು ಕೊಡಿಸ್ಲಿಕ್ಕೋಸ್ಕರ ರಾಜ್ಯ ರಾಜಯೋಗವನ್ನು ಕಲಿಸ್ತೇನೆ. ಈಗ ಬ್ರಹ್ಮನ ರಾತ್ರಿ ಪೂರ್ಣ ಆಗ್ತಾ ಇದೆ. ಅದೇ ಧರ್ಮಗ್ಲಾನಿಯ ಸಮಯ ಈಗ ಬಂದ್ಬಿಟ್ಟಿದೆ. ಎಲ್ಲರಿಗಿಂತ ಹೆಚ್ಚಿನ ನಿಂದನೆಯನ್ನ ಯಾರಿಗೆ ಮಾಡ್ತಾರೆ? ಪರಂಪಿತ ಪರಮಾತ್ಮ ಶಿವನಿಗೆ ಮಾಡ್ತಾರೆ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಂತ ಬರೀಲಾಗಿದೆ ಅಲ್ವಾ? ನಾನು ಕಲ್ಪದ ಹಿಂದೆ ಸಂಸ್ಕೃತದಲ್ಲಿ ಜ್ಞಾನವನ್ನ ಕೊಟ್ಟಿದ್ದೆ ಅಂತ ಅಲ್ಲ, ಭಾಷೆ ಅಂತೂ ಇದೇ ಆಗಿದೆ. ಆದರೆ ಯಾವಾಗ ಭಾರತದಲ್ಲಿ ದೇವಿ ದೇವತಾ ಧರ್ಮದ ಸ್ಥಾಪನೆ ಮಾಡುವಂಥವರ ನಿಂದನೆ ಆಗತ್ತೆ, ನನ್ನನ್ನು ಕಲ್ಲು ಮುಳ್ಳಿನಲ್ಲಿ ಹಾಕ್ತಾರೆ, ಆಗಲೇ ನಾನು ಬರ್ತೇನೆ.
ನಾನು ಭಾರತವನ್ನು ಸ್ವರ್ಗವನ್ನಾಗಿ ಮಾಡ್ತೇನೆ, ಪತಿತರನ್ನ ಪಾವನರನ್ನಾಗಿ ಮಾಡ್ತೇನೆ. ನನಗೆ ಎಷ್ಟೊಂದು ನಿಂದನೆ ಮಾಡಿಬಿಟ್ಟಿದ್ದಾರೆ. ನೀವು ಮಕ್ಕಳು ತಿಳ್ಕೊಂಡಿದ್ದೀರಾ, ಭಾರತ ಎಲ್ಲದಕ್ಕಿಂತ ಪ್ರಾಚೀನ ಖಂಡ, ಯಾವುದು ಇಂದಿಗೂ ಕೂಡ ವಿನಾಶ ಆಗೋದಿಲ್ಲ. ಸತ್ಯಯುಗದಲ್ಲಿ ಲಕ್ಷ್ಮೀನಾರಾಯಣರ ರಾಜ್ಯವೂ ಕೂಡ ಇಲ್ಲಿನೇ ಆಗತ್ತೆ. ಈ ರಾಜ್ಯವನ್ನ ಸ್ವರ್ಗದ ರಚಯಿತನೇ ಕೊಟ್ಟಿದ್ದಾರೆ. ಈಗಂತೂ ಇದೇ ಭಾರತ ಪತಿತ ಆಗಿದೆ. ಆದ್ದರಿಂದ ನಾನು ಪುನಃ ಬರ್ತೇನೆ. ಆದ ಕಾರಣ ಶಿವಾಯ ನಮಃ ಅಂತ ನನ್ನ ಮಹಿಮೆಯನ್ನ ಮಾಡ್ತಾರೆ. ಈ ಬೇಹದ್ದಿನ ನಾಟಕದಲ್ಲಿ ಪ್ರತಿಯೊಂದು ಆತ್ಮನ ಪಾತ್ರ ನಿಗದಿಯಾಗಿದೆ. ಅದು ಪುನರಾವರ್ತನೆ ಆಗ್ತಾ ಇದೆ. ಇದರಿಂದಲೇ ಕೆಲವು ತುಣುಕುಗಳನ್ನು ತೆಗೆದು ಹದ್ದಿನ ನಾಟಕವನ್ನಾಗಿ ಮಾಡ್ತಾರೆ. ಈಗ ನಾವು ಬ್ರಾಹ್ಮಣರಾಗಿದ್ದೇವೆ, ನಂತರ ದೇವತೆಗಳಾಗ್ತೇವೆ. ಇದು ಈಶ್ವರಿಯ ವರ್ಣ. ಇದು ನಿಮ್ಮ ಎಂಬತ್ನಾಲ್ಕನೇ ಜನ್ಮದ ಅಂತಿಮನೂ ಕೂಡ ಆಗಿದೆ. ಇದರಲ್ಲಿ ನಾಲ್ಕು ವರ್ಣಗಳ ಜ್ಞಾನ ಇದೆ. ಆದ್ದರಿಂದ ಬ್ರಾಹ್ಮಣ ವರ್ಣ ಎಲ್ಲದಕ್ಕಿಂತ ಶ್ರೇಷ್ಠ. ಆದರೆ ಮಹಿಮೆ ಮತ್ತು ಪೂಜೆ ದೇವತೆಗಳದ್ದು ಇದೆ. ಬ್ರಹ್ಮನ ಮಂದಿರವೂ ಕೂಡ ಇದೆ. ಆದರೆ ಇವರಲ್ಲಿ ಪರಮಾತ್ಮ ಬಂದು ಭಾರತವನ್ನು ಸ್ವರ್ಗವನ್ನಾಗಿ ಮಾಡ್ತಾರೆ ಅನ್ನೋದು ಯಾರಿಗೂ ಕೂಡ ಗೊತ್ತಿಲ್ಲ. ಸ್ಥಾಪನೆ ಆಗ್ತಾ ಇದೆ ಅಂದಮೇಲೆ ವಿನಾಶವೂ ಕೂಡ ಆಗಲೇಬೇಕು. ಆದ್ದರಿಂದ ರುದ್ರ ಜ್ಞಾನ ಯಜ್ಞದಿಂದ ವಿನಾಶ ಜ್ವಾಲೆ ಪ್ರಜ್ವಲಿತ ಆಯಿತು ಅಂತ ಹೇಳ್ತಾರೆ. ಈಗ ಅದೇ ತಂದೆ ಮಕ್ಕಳಿಗೆ ತಿಳಿಸ್ತಾ ಇದ್ದಾರೆ, ಮಧುರ ಮಕ್ಕಳೇ, ಈಗ ಇದು ನಿಮ್ಮ ಅಂತಿಮ ಜನ್ಮ. ನಾನು ನಿಮಗೆ ಪುನಃ ಸ್ವರ್ಗದ ಆಸ್ತಿಯನ್ನು ಕೊಡಲಿಕ್ಕೆ ಬಂದಿದ್ದೇನೆ. ನಿಮಗೆ ಅಧಿಕಾರ ಇದೆ. ಆದರೆ ಯಾರು ನನ್ನ ಶ್ರೀಮತದಂತೆ ನಡೀತಾರೆ ಅವ್ರಿಗೆ ನಾನು ಸ್ವರ್ಗದ ಬಹುಮಾನವನ್ನು ಕೊಡ್ತೇನೆ. ಆ ಮನುಷ್ಯರಿಗೂ ಕೂಡ ಶಾಂತಿಯ ಪ್ರಶಸ್ತಿ ಮೊದಲಾದವು ಸಿಗುತ್ತೆ. ಆದರೆ ತಂದೆ ನಿಮ್ಮೆಲ್ಲರಿಗೆ ಸ್ವರ್ಗದ ಬಹುಮಾನವನ್ನು ಕೊಡ್ತಾರೆ. ನಾನು ನಿಮ್ಮಿಂದ ತೆಗೆದುಕೊಳ್ಳೋದಿಲ್ಲ, ನಾನು ನಿಮ್ಮ ಮೂಲಕ ಸ್ಥಾಪನೆಯನ್ನು ಮಾಡ್ತೇನೆ, ಆದ್ದರಿಂದ ನಿಮಗೆ ಕೊಡ್ತೇನೆ ಅಂತ ತಂದೆ ಹೇಳ್ತಾರೆ. ನೀವು ಶಿವ ತಂದೆಯ ಮೊಮ್ಮಕ್ಕಳು, ಬ್ರಹ್ಮನಿಗೆ ಮಕ್ಕಳಾಗಿದ್ದೀರಾ. ಇಷ್ಟು ಮಂದಿ ಮಕ್ಕಳನ್ನ ಪ್ರಜಾಪಿತ ಬ್ರಹ್ಮರವರೇ ದತ್ತು ಮಾಡ್ಕೊಳ್ತಾರೆ ಅಲ್ವಾ? ಈ ನಿಮ್ಮ ಬ್ರಾಹ್ಮಣ ಜನ್ಮ ಎಲ್ಲದಕ್ಕಿಂತ ಉತ್ತಮ ಕಲ್ಯಾಣಕಾರಿ ಜನ್ಮ ಆಗಿದೆ. ದೇವತೆಗಳು ಅಥವಾ ಶೂದ್ರರ ಜನ್ಮ ಕಲ್ಯಾಣಕಾರಿ ಆಗಿಲ್ಲ. ಈ ನಿಮ್ಮ ಜನ್ಮ ಬಹಳ ಕಲ್ಯಾಣಕಾರಿ. ಯಾಕೆಂದರೆ ತಂದೆಯ ಸಹಯೋಗಿಗಳಾಗಿ ಸೃಷ್ಟಿಯಲ್ಲಿ ಶಾಂತಿ ಪವಿತ್ರತೆಯನ್ನು ಸ್ಥಾಪನೆ ಮಾಡ್ತೀರಾ. ಆ ಬಹುಮಾನವನ್ನು ಕೊಡುವಂಥವರು ಇದನ್ನು ತಿಳ್ಕೊಳ್ಳೋದೇ ಇಲ್ಲ. ಅವರಂತೂ ಅಮೇರಿಕನ್ನರು ಅಥವಾ ಮೊದಲಾದವ್ರಿಗೆ ಕೊಟ್ಬಿಡ್ತಾರೆ. ಇಲ್ಲಿ ತಂದೆನೂ ಕೂಡ ಹೇಳ್ತಾರೆ, ಯಾರು ನನ್ನ ಸಹಯೋಗಿಗಳಾಗ್ತೀರಾ ಅವರಿಗೆ ನಾನು ಬಹುಮಾನವನ್ನು ಕೊಡ್ತೇನೆ. ಪವಿತ್ರತೆ ಇದ್ದರೆ ಸೃಷ್ಟಿಯಲ್ಲಿ ಶಾಂತಿ ಸಂಪತ್ತು ಎಲ್ಲವೂ ಕೂಡ ಇರುತ್ತೆ. ಆದರೆ ಈಗಂತೂ ಇದು ವೇಶ್ಯಾಲಯ, ಸತ್ಯಯುಗ ಶಿವಾಲಯ ಆಗಿದೆ. ಶಿವ ತಂದೆನೇ ಬಂದು ಸ್ಥಾಪನೆ ಮಾಡಿದ್ದಾರೆ. ಸಾಧು ಸನ್ಯಾಸಿಗಳು ಹಠ ಯೋಗಿಗಳಾಗಿದ್ದಾರೆ. ಗೃಹಸ್ಥ ಧರ್ಮದವರಿಗೆ ರಾಜಯೋಗವನ್ನಂತೂ ಕಲಿಸ್ಲಿಕ್ಕೆ ಸಾಧ್ಯ ಇಲ್ಲ. ಇವರಂತೂ ಎಲ್ಲರ ತಂದೆ, ಎಲ್ಲ ಧರ್ಮದವ್ರಿಗೂ ತಿಳಿಸ್ತಾರೆ, ತಮ್ಮ ಬುದ್ಧಿ ಯೋಗವನ್ನ ನನ್ನೊಂದಿಗೆ ಜೋಡಿಸಿ, ನಾನೂ ಕೂಡ ಚಿಕ್ಕ ಬಿಂದು ಆಗಿದ್ದೇನೆ, ಇಷ್ಟು ದೊಡ್ಡದಂತೂ ಇಲ್ಲ. ಆತ್ಮ ಹೇಗಿದೆ ಪರಮಾತ್ಮನಾದ ನಾನೂ ಕೂಡ ಹಾಗೇನೇ ಇದ್ದೇನೆ. ಕೇವಲ ನಾನು ಜನನ ಮರಣ ರಹಿತ, ನಾನು ಸದಾ ಪಾವನ ಆಗಿದ್ದೇನೆ ಮತ್ತು ಆತ್ಮಗಳು ಜನನ ಮರಣದಲ್ಲಿ ಬರ್ತಾರೆ. ಪಾವನರಿಂದ ಪತಿತ, ಪತಿತರಿಂದ ಪಾವನರಾಗ್ತಾರೆ. ಈಗ ಮತ್ತೆ ಪತಿತರನ್ನ ಪಾವನರನ್ನಾಗಿ ಮಾಡಲಿಕ್ಕೆ ತಂದೆ ಈ ರುದ್ರ ಜ್ಞಾನ ಯಜ್ಞವನ್ನ ರಚನೆ ಮಾಡಿದ್ದಾರೆ. ಇದರ ನಂತರ ಸತ್ಯಯುಗದಲ್ಲಿ ಯಾವುದೇ ಯಜ್ಞ ಅಂತೂ ಇರೋದಿಲ್ಲ. ನಂತರ ದ್ವಾಪರದಿಂದ ಅನೇಕ ಪ್ರಕಾರದ ಯಜ್ಞಗಳನ್ನ ರಚನೆ ಮಾಡ್ತಾರೆ. ಈ ರುದ್ರ ಜ್ಞಾನವನ್ನ ಇಡೀ ಕಲ್ಪದಲ್ಲಿ ಒಂದೇ ಬಾರಿ ರಚಿಸಲಾಗತ್ತೆ. ಇದರಲ್ಲಿ ಎಲ್ಲರ ಆಹುತಿಯಾಗತ್ತೆ. ನಂತರ ಯಾವುದೇ ಯಜ್ಞಗಳನ್ನ ರಚನೆ ಆಗೋದಿಲ್ಲ. ಯಾವಾಗ ಬರಗಾಲ ಅಥವಾ ಯಾವುದಾದ್ರೂ ವಿಪತ್ತುಗಳು ಬರುತ್ತೆ, ಯಜ್ಞಗಳನ್ನ ರಚಿಸ್ತಾರೆ. ಸತ್ಯಯುಗ ತ್ರೇತಾಯುಗದಲ್ಲಂತೂ ಯಾವುದೇ ಆಪತ್ತುಗಳಂತೂ ಬರೋದಿಲ್ಲ. ಈ ಸಮಯದಲ್ಲಿ ಅನೇಕ ಪ್ರಕಾರದ ಆಪತ್ತುಗಳು ಬರ್ತಾರೆ ಬರುತ್ತವೆ. ಆದರೆ ಎಲ್ಲದಕ್ಕಿಂತ ದೊಡ್ಡ ಸೇಠ್ ಶಿವ ಬಾಬರವರು ಜ್ಞಾನವನ್ನು ರಚನೆ ಮಾಡಿದ್ದಾರೆ. ಆದ್ದರಿಂದ ಮೊದಲಿನಿಂದಲೇ ಸಾಕ್ಷಾತ್ಕಾರ ಮಾಡಿಸ್ತಾರೆ. ಹೇಗೆ ಎಲ್ಲವೂ ಕೂಡ ಈಗ ಆಹುತಿ ಆಗತ್ತೆ, ವಿನಾಶ ಆಗತ್ತೆ, ಈ ಹಳೆಯ ಪ್ರಪಂಚ ಸ್ಮಶಾನ ಆಗತ್ತೆ ಅನ್ನೋದು ಸಾಕ್ಷಾತ್ಕಾರ ಮಾಡಿಸ್ತಾರೆ. ಅಂದಮೇಲೆ ಈ ಹಳೆಯ ಪ್ರಪಂಚದೊಂದಿಗೆ ಮನಸ್ಸನ್ನು ಯಾಕಿಡಬೇಕು? ಆದ್ದರಿಂದ ನೀವು ಮಕ್ಕಳು ಬೇಹದ್ದಿನ ಹಳೆಯ ಪ್ರಪಂಚದ ಸನ್ಯಾಸ ಮಾಡ್ತೀರಾ. ಆ ಸನ್ಯಾಸಿಗಳಂತೂ ಕೇವಲ ಗೃಹಸ್ಥದ ಸನ್ಯಾಸ ಮಾಡ್ತಾರೆ. ಆದರೆ ನೀವು ಗೃಹಸ್ಥವನ್ನ ಬಿಡಬಾರ್ದು. ಇಲ್ಲಿ ಗೃಹಸ್ಥವನ್ನ ಸಂಭಾಲನೆ ಮಾಡ್ತಲೂ ಕೂಡ ಅದ್ ಇದರಿಂದ ಮಮತ್ವವನ್ನು ತೆಗಿಬೇಕು. ಇವರೆಲ್ಲರೂ ಕೂಡ ಸತ್ ಹೋಗಿದ್ದಾರೆ, ಇವರೊಂದಿಗೆ ಯಾಕೆ ನೀವು ಮನಸ್ಸನ್ನು ಇಡ್ತೀರಾ? ಇದಂತೂ ಶವಗಳ ಪ್ರಪಂಚ. ಆದ್ದರಿಂದ ತಿಳಿಸ್ತಾರೆ, ಮಕ್ಕಳೇ ಫರಿಸ್ತಾನವನ್ನ ನೆನಪು ಮಾಡಿ, ಈ ಸ್ಮಶಾನವನ್ನ ಯಾಕೆ ನೆನಪು ಮಾಡ್ತೀರಾ? ತಂದೆಗೂ ಕೂಡ ದಲ್ಲಾಳಿಯಾಗಿ ನಿಮ್ಮ ಬುದ್ಧಿ ಯೋಗವನ್ನ, ತಂದೆಯೂ ಕೂಡ ದಲ್ಲಾಳಿಯಾಗಿ ನಿಮ್ಮ ಬುದ್ಧಿಯ ಯೋಗವನ್ನು ತನ್ನ ಜೊತೆ ಜೋಡಣೆ ಮಾಡಿಸ್ಕೊಳ್ತಾರೆ. ಕಲಿಯುಗಿ ಗುರುಗಳನ್ನು ಪತಿತ ಪಾವನ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅವರು ಸದ್ಗತಿಯಂತೂ ಮಾಡೋದಿಲ್ಲ. ಅವರು ಶಾಸ್ತ್ರಗಳನ್ನು ತಿಳಿಸ್ತಾರೆ, ಕ್ರಿಯಾಕರ್ಮಗಳನ್ನು ಮಾಡಿಸ್ತಾರೆ. ಶಿವ ತಂದೆಗೆ ಯಾವುದೇ ಶಿಕ್ಷಕ ಗುರುಗಳಂತೂ ಇಲ್ಲ. ತಂದೆ ಅಂತೂ ತಿಳಿಸ್ತಾರೆ, ನಾನು ನಿಮಗೆ ಸ್ವರ್ಗದ ಆಸ್ತಿಯನ್ನು ಕೊಡಲಿಕ್ಕೆ ಬಂದಿದ್ದೇನೆ ಅಂದಮೇಲೆ ಇದರಲ್ಲಿ ಸೂರ್ಯವಂಶಿಗಳಾದರೂ ಆಗಿ ಚಂದ್ರವಂಶಿಗಳಾದರೂ ಆಗಿ ಹೇಗೆ ಆಗ್ತಾರೆ? ಯುದ್ಧದಿಂದ ಆಗ್ತಾರಾ? ಇಲ್ಲ. ಲಕ್ಷ್ಮೀನಾರಾಯಣರಾಗಲಿ ರಾಮ ಸೀತೆಯಾಗಲಿ ಯುದ್ಧದಿಂದ ರಾಜ್ಯವನ್ನಂತೂ ಪಡೆಯೋದಿಲ್ಲ. ಇವರು ಈ ಸಮಯದಲ್ಲಿ ಮಾಯೆಯೊಂದಿಗೆ ಯುದ್ಧ ಮಾಡ್ತಾರೆ. ನೀವು ಗುಪ್ತ ಯೋಧರಾಗಿದ್ದೀರಾ, ಆದ್ದರಿಂದ ನೀವು ಶಕ್ತಿ ಸೇನೆಯರನ್ನ ಯಾರೂ ಕೂಡ ತಿಳ್ಕೊಂಡಿಲ್ಲ. ನೀವು ಯೋಗ ಬಲದಿಂದ ಇಡೀ ವಿಶ್ವಕ್ಕೆ ಮಾಲೀಕರಾಗ್ತೀರಾ. ನೀವೇ ವಿಶ್ವದ ರಾಜ್ಯವನ್ನ ಕಳ್ಕೊಂಡಿದ್ರಿ, ಮತ್ತೆ ನೀವೇ ಅದನ್ನ ಪಡೀತಾ ಇದ್ದೀರಾ. ನಿಮಗೆ ಬಹುಮಾನವನ್ನು ಕೊಡುವಂಥವರು ತಂದೆ ಆಗಿದ್ದಾರೆ. ಈಗ ಯಾರು ತಂದೆಗೆ ಸಹಯೋಗಿಗಳಾಗ್ತಾರೆ ಅವರಿಗೆ ಕಲ್ಪ ಅರ್ಧ ಕಲ್ಪಕ್ಕಾಗಿ ಸುಖ ಶಾಂತಿಯ ಬಹುಮಾನ ಸಿಗತ್ತೆ. ಯಾರು ಅಶರೀರಿಯಾಗಿ ತಂದೆಯನ್ನು ನೆನಪು ಮಾಡ್ತಾರೆ, ಸ್ವದರ್ಶನ ಚಕ್ರವನ್ನು ತಿರುಗಿಸ್ತಾರೆ, ಶಾಂತಿಧಾಮ ಮಧುರ ಮನೆ ಮತ್ತು ಮಧುರ ರಾಜಧಾನಿಯನ್ನು ನೆನಪು ಮಾಡಿ ಪವಿತ್ರರಾಗ್ತಾರೆ, ಅವರನ್ನೇ ತಂದೆ ಸಹಯೋಗಿಗಳು ಅಂತ ಹೇಳ್ತಾರೆ. ಎಷ್ಟೊಂದು ಸಹಜ. ನಾವು ಆತ್ಮಗಳೂ ಕೂಡ ಬಿಂದು ಆಗಿದ್ದೇವೆ, ನಮ್ಮ ತಂದೆಯಾದ ಪರಮಾತ್ಮನೂ ಕೂಡ ಬಿಂದು ಆಗಿದ್ದಾರೆ. ಅದು ದೊಡ್ಡ ರೂಪದಲ್ಲೇನೂ ಇಲ್ಲ, ಆದರೆ ಇಷ್ಟು ಚಿಕ್ಕ ಬಿಂದುವನ್ನು ಪೂಜೆ ಮಾಡೋದು ಹೇಗೆ? ಆದ್ದರಿಂದ ಪೂಜೆಗೋಸ್ಕರ ಇಶ್ ಇಷ್ಟು ದೊಡ್ಡ ಲಿಂಗವನ್ನು ಮಾಡಿದ್ದಾರೆ. ಮೊಟ್ಟ ಮೊದಲ ಪೂಜೆ ತಂದೆಯದ್ದೇ ಆಗತ್ತೆ, ನಂತರ ಬೇರೆಯವರದ್ದು. ಲಕ್ಷ್ಮೀನಾರಾಯಣರಿಗೆ ಎಷ್ಟೊಂದು ಪೂಜೆ ಆಗತ್ತೆ, ಆದರೆ ಅವರನ್ನು ಹೀಗೆ ಮಾಡುವಂಥವ್ರು ಯಾರು? ಎಲ್ಲರ ಸದ್ಗತಿ ದಾತರಾದಂಥ ತಂದೆ. ಬಲಿಹಾರಿ ಅಂತೂ ಅವರೊಬ್ಬರಿಗೆ ಆಗಬೇಕಿದೆ. ಅವರ ಜಯಂತಿ ವಜ್ರ ಸಮಾನ ಆಗಿದೆ, ಬಾಕಿ ಎಲ್ಲರ ಜಯಂತಿ ಕವಡೆಯ ಸಮಾನ ಆಗಿದೆ. ಶಿವಾಯ ನಮಃ ಇದು ಅವರ ಯಜ್ಞ. ನೀವು ಬ್ರಾಹ್ಮಣರಿಂದ ರಚನೆ ಮಾಡಿಸಿದರೆ ಮತ್ತೆ ತಿಳಿಸ್ತಾರೆ, ಯಾರು ನನಗೆ ಶಾಂತಿ ಸುಖ ಪವಿತ್ರತೆಯನ್ನು ಸ್ಥಾಪನೆ ಮಾಡೋದ್ರಲ್ಲಿ ಸಹಯೋಗ ಕೊಡ್ತಾರೆ ಅವ್ರಿಗೆ ಇಷ್ಟು ಫಲವನ್ನು ಕೊಡ್ತೇನೆ. ಬ್ರಾಹ್ಮಣರಿಂದ ಯಜ್ಞವನ್ನು ರಚನೆ ರಚನೆ ಮಾಡಿಸಿದ್ದೇನೆ ಅಂದರೆ ದಕ್ಷಿಣೆಯನ್ನಂತೂ ಕೊಡ್ತೇನೆ ಅಲ್ವಾ? ಇಷ್ಟು ದೊಡ್ಡ ಯಜ್ಞವನ್ನು ರಚಿಸಿದ್ದಾರೆ, ಮತ್ತು ಯಾವುದೇ ಯಜ್ಞ ಇಷ್ಟು ಸಮಯ ನಡೆಯೋದಿಲ್ಲ.
ಎಲ್ಲರಿಗೆ ಬಹುಮಾನವನ್ನು ಕೊಡುವಂಥವರು ನಾನೊಬ್ಬನೇ ಆಗಿದ್ದೇನೆ. ನಾನು ಏನನ್ನೂ ಕೂಡ ತೆಗೆದುಕೊಳ್ಳೋದಿಲ್ಲ, ಎಲ್ಲವನ್ನ ನಿಮಗೆ ಕೊಡ್ತೇನೆ. ಈಗ ಯಾರು ಮಾಡ್ತಾರೆ ಅವರು ಪಡ್ಕೊಳ್ತಾರೆ. ಕಡಿಮೆ ಮಾಡುವಂಥವರು ಪ್ರಜೆಗಳಲ್ಲಿ ಹೋಗ್ಬಿಡ್ತಾರೆ. ಗಾಂಧೀಜಿಯವ್ರಿಗೂ ಕೂಡ ಯಾರು ಸಹಯೋಗವನ್ನು ಕೊಟ್ಟರು ಅವರು ರಾಷ್ಟ್ರಪತಿ, ಮಂತ್ರಿ ಮುಂತಾದವರಾಗಿದ್ದಾರೆ ಅಲ್ವಾ? ಇದಂತೂ ಅಲ್ಪ ಕಾಲದ ಸುಖ ಆಗಿದೆ. ತಂದೆ ಅಂತೂ ನಿಮಗೆ ಇಡೀ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ಕೊಟ್ಟು ತಮ್ಮ ಸಮಾನ ತ್ರಿಕಾಲದರ್ಶಿಗಳನ್ನಾಗಿ ಮಾಡ್ತಾರೆ ಮತ್ತು ತಿಳಿಸ್ತಾರೆ, ನನ್ನ ಚರಿತ್ರೆಯನ್ನು ತಿಳಿಯೋದ್ರಿಂದ ನೀವು ಎಲ್ಲವನ್ನ ತಿಳ್ಕೊಂಬಿಡ್ತೀರಾ. ಸನ್ಯಾಸಿಗಳು ಕೂಡ ಈ ಜ್ಞಾನವನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ. ಅವರಿಂದ ಆಸ್ತಿ ಏನು ಸಿಗತ್ತೆ? ಅವರು ಸಿಂಹಾಸನವನ್ನು ಒಬ್ಬರಿಗೆ ಕೊಡ್ತಾರೆ, ಉಳಿದವ್ರಿಗೆ ಏನು ಸಿಗತ್ತೆ? ತಂದೆ ಅಂತೂ ನಿಮ್ಮೆಲ್ಲರಿಗೆ ಸಿಂಹಾಸನ ಕೊಡ್ತಾರೆ, ಎಷ್ಟೊಂದು ನಿಷ್ಕಾಮ ಸೇವೆಯನ್ನು ಮಾಡ್ತಾರೆ. ಆದರೆ ನೀವು ನನ್ನನ್ನು ಕಲ್ಲು ಮುಳ್ಳಿನಲ್ಲಿ ಹಾಕಿ ಎಷ್ಟೊಂದು ನಿಂದನೆ ಮಾಡಿದ್ದೀರಾ. ಇದು ಕೂಡ ನಾಟಕದಲ್ಲಿ ಮಾಡಲ್ಪಟ್ಟಿದೆ. ಯಾವಾಗ ಕವಡೆಯ ಸಮಾನರಾಗ್ತೀರಾ ಆಗ ನಿಮ್ಮನ್ನು ವಜ್ರ ಸಮಾನರನ್ನಾಗಿ ಮಾಡ್ತೇನೆ. ನಾನಂತೂ ಲೆಕ್ಕವಿಲ್ಲದಷ್ಟು ಬಾರಿ ಭಾರತವನ್ನು ಸ್ವರ್ಗವನ್ನು ಮಾಡಿದ್ದೇನೆ, ಆದರೆ ಮಾಯೆ ನರಕವನ್ನಾಗಿ ಮಾಡಿದೆ. ಇದು ತಂದೆ ತಿಳಿಸ್ತಾರೆ. ಈಗ ಒಂದು ವೇಳೆ ಪ್ರಾಪ್ತಿ ಮಾಡ್ಕೊಳ್ಬೇಕು ಅಂದರೆ ತಂದೆಗೆ ಸಹಯೋಗಿಗಳಾಗಿ ಸತ್ಯವಾದ ಬಹುಮಾನ ಪಡಿಬೇಕು. ಇದರಲ್ಲಿ ಪವಿತ್ರತೆ ಮೊದಲನೆಯದ್ದು. ತಂದೆ ಸನ್ಯಾಸಿಗಳ ಮಹಿಮೆಯನ್ನ ಮಾಡ್ತಾರೆ. ಸನ್ಯಾಸಿಗಳು ಕೂಡ ಎಷ್ಟೊಂದು ಒಳ್ಳೆಯವರಾಗಿರ್ತಾರೆ, ಅವರು ಕೂಡ ಪವಿತ್ರರಾಗಿರ್ತಾರೆ. ಸನ್ಯಾಸಿಗಳು ಕೂಡ ಭಾರತವನ್ನ ಕೆಳಗಡೆ ಬೀಳೋದ್ರಿಂದ ರಕ್ಷಣೆ ಮಾಡ್ತಾರೆ. ಇಲ್ಲದೇ ಇದ್ರೆ ಏನಾಗ್ಬಿಡ್ತಾ ಇತ್ತು? ಆದರೆ ಈಗಂತೂ ಭಾರತವನ್ನ ಸ್ವರ್ಗವನ್ನಾಗಿ ಮಾಡಬೇಕು ಅಂದರೆ ಅವಶ್ಯವಾಗಿ ಗೃಹಸ್ಥದಲ್ಲಿರ್ತಾ ಪವಿತ್ರರಾಗಿರ್ಬೇಕು. ಬಾಬ್ ದಾದಾರವರು ಇಬ್ಬರೂ ಮಕ್ಕಳಿಗೆ ತಿಳಿಸ್ತಾರೆ. ಶಿವತಂದೆಯೂ ಕೂಡ ಈ ಹಳೆಯ ಪಾದರಕ್ಷೆಯ ಮೂಲಕ ಮಕ್ಕಳಿಗೆ ಸಲಹೆಯನ್ನ ಕೊಡ್ತಾರೆ. ಹೊಸದನ್ನ ತೆಗೆದುಕೊಳ್ಳೋದಿಲ್ಲ, ತಾಯಿಯ ಗರ್ಭದಲ್ಲಂತೂ ಬರೋದಿಲ್ಲ. ಹಳೆಯ ಪ್ರಪಂಚ ಹಳೆಯ ಶರೀರದಲ್ಲಿನೇ ಬರ್ತಾರೆ. ಈ ಕಲಿಯುಗದಲ್ಲಿ ಘೋರ ಅಂಧಕಾರ ಇದೆ. ಘೋರ ಅಂಧಕಾರವನ್ನ ಪ್ರಕಾಶಮಯವನ್ನಾಗಿ ಮಾಡಬೇಕಾಗಿದೆ. ಒಳ್ಳೆಯದು. ಧಾರಣೆಗೋಸ್ಕರ ಮುಖ್ಯ ಸಾರ: ಈ ಬೇಹದ್ದಿನ ಪ್ರಪಂಚವನ್ನ ಮನಪೂರ್ವಕವಾಗಿ ಸನ್ಯಾಸ ಮಾಡಿ ತಮ್ಮ ಮಮತ್ವವನ್ನ ಕಳಿಬೇಕು. ಇದರೊಂದಿಗೆ ಮನಸ್ಸನ್ನ ಇಡಬೇಡಿ. ತಂದೆಗೆ ಸಹಯೋಗಿಗಳಾಗಿ ಬಹುಮಾನವನ್ನ ಪಡಿಲಿಕ್ಕೋಸ್ಕರ ಅಶರೀರಿಯಾಗಬೇಕು, ಪವಿತ್ರವಾಗಬೇಕು, ಸ್ವದರ್ಶನ ಚಕ್ರವನ್ನ ತಿರುಗಿಸ್ಬೇಕು, ಮಧುರ ಮನೆ ಮತ್ತು ಮಧುರ ರಾಜಧಾನಿಯನ್ನ ನೆನಪು ಮಾಡಬೇಕು.
ವರದಾನ: ವಿಶೇಷತೆಗಳನ್ನು ಮುಂದೆ ಇಟ್ಕೊಂಡು ಸದಾ ಖುಷಿ ಖುಷಿಯಿಂದ ಮುಂದುವರಿಯುವಂತಹ ನಿಶ್ಚಯ ಬುದ್ಧಿ ವಿಜಯಿ ರತ್ನಭವ. ತಮ್ಮಲ್ಲಿ ಏನೇ ವಿಶೇಷತೆಗಳಿದ್ರೂ ಕೂಡ ಅವುಗಳನ್ನು ಎದುರುಗಡೆ ಇಟ್ಕೊಳ್ಳಿ, ಬಲಹೀನತೆಗಳನ್ನಲ್ಲ. ಆಗ ನಿಮ್ಮಲ್ಲಿ ವಿಶ್ವಾಸ ಬರುತ್ತೆ. ಬಲಹೀನತೆಯ ಮಾತುಗಳನ್ನು ಹೆಚ್ಚು ಯೋಚಿಸದೇ ಇದ್ದಾಗ ಖುಷಿ ಹೆಚ್ಚುತ್ತೆ. ತಂದೆ ಸರ್ವಶಕ್ತಿವಂತ ಆಗಿದ್ದಾರೆ ಅನ್ನೋ ನಿಶ್ಚಯ ಇಟ್ಕೊಳ್ಳಿ, ಆಗ ಅವರ ಕೈ ಹಿಡಿದವರು ದಡ ಸೇರ್ತಾರೆ. ಹೀಗೆ ಸದಾ ನಿಶ್ಚಯ ಬುದ್ಧಿ ವಿಜಯಿ ರತ್ನ ಆಗಿ ನಿಮಗೆ ನಿಮ್ಮಲ್ಲಿ ನಿಶ್ಚಯ, ತಂದೆಯಲ್ಲಿ ನಿಶ್ಚಯ ಮತ್ತು ಡ್ರಾಮಾದ ಪ್ರತಿ ದೃಶ್ಯವನ್ನು ನೋಡ್ತಾ ಅದರಲ್ಲಿಯೂ ಕೂಡ ಪೂರ್ತಿ ನಿಶ್ಚಯ ಇದ್ದಾಗ ವಿಜಯಿಗಳಾಗ್ತೀರಾ. ಸ್ಲೋಗನ್: ಪವಿತ್ರತೆಯ ರಾಯಲ್ಟಿಯಲ್ಲಿ ಇದ್ದಾಗ ಮಿತವಾದ ಆಕರ್ಷಣೆಗಳಿಂದ ಭಿನ್ನವಾಗ್ಬಿಡ್ತೀರಾ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳಿಗೆ ಪ್ರೀತಿಯ ಮಾತಾ ಪಿತಾ ಬಾಬ್ ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ತಂದೆ ತಾಯಿಗೆ ನೆನಪು, ಪ್ರೀತಿ, ಸುಪ್ರಭಾತ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ.